ಅತಿ ಹೆಚ್ಚು ಸದಸ್ಯರುಳ್ಳುವಂಥ ರಾಜಕೀಯ ಪಕ್ಷ ಭಾರತೀಯ ಜನತಾ ಪಕ್ಷ. ಪ್ರತಿ ಆರು ವರ್ಷಕ್ಕೊಮ್ಮೆ ಹೊಸದಾಗಿ ಸದಸ್ಯತ್ವ ಅಭಿಯಾನವನ್ನು ನಡೆಸ್ಕೊಂಡು ಬರುವಂಥದ್ದು ಕೂಡ ಏಕೈಕ ರಾಜಕೀಯ ಪಕ್ಷ ಭಾರತದಲ್ಲಿ. ಹೀಗಾಗಿ ಈ ವರ್ಷದ ಸದಸ್ಯತ್ವ ಅಭಿಯಾನ ಸೆಪ್ಟೆಂಬರ್ ಎರಡರಂದು ಪ್ರಾರಂಭವಾಗಿದೆ. ಈಗಾಗಲೇ ಕರ್ನಾಟಕದಲ್ಲಿ ಸುಮಾರು ಮೂವತ್ತ ನಾಲ್ಕು ಲಕ್ಷಕ್ಕೂ ಹೆಚ್ಚು ಸದಸ್ಯರು ಭಾರತೀಯ ಜನತಾ ಪಕ್ಷದ ಹೊಸದಾಗಿ ಸದಸ್ಯರಾಗಿದ್ದಾರೆ. ಮುಂಬರುವಂಥ ಅಕ್ಟೋಬರ್ ಹದಿನೈದರ ಒಳಗೆ ಕೇಂದ್ರ ನಾಯಕರು ಕರ್ನಾಟಕದಿಂದ ಗುರಿ ಮತ್ತು ಅಪೇಕ್ಷೆ ಪಟ್ಟಿರುವುದು ಒಂದೂವರೆ ಕೋಟಿ. ಹೀಗಾಗಿ ನಮ್ಮ ಕಾರ್ಯಕರ್ತರು ಕಳೆದ ವಾರದಿಂದ ಪ್ರತಿನಿತ್ಯ ಸರಾಸರಿ ಎರಡು ಲಕ್ಷಕ್ಕೂ ಹೆಚ್ಚು ಸದಸ್ಯರನ್ನು ಮಾಡ್ತಾ ಇದ್ದಾರೆ. ಆ ಗುರಿಯನ್ನು ತಲುಪ್ತೀವಿ ಅನ್ನುವಂಥ ಆಶಾಭಾವನೆ ಮತ್ತು ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತಿದ್ದೀನಿ. ಹೀಗೆ ನನಗೆ ಹತ್ತು ಜಿಲ್ಲೆಗಳ ಈ ಪ್ರವಾಸವನ್ನು ಕಳೆದ ಐದು ದಿನದಿಂದ ನಾನು ಮಾಡ್ಕೋತಾ ಬಂದಿದ್ದೀನಿ. ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ಶಾಸಕರು, ಮಾಜಿ ಶಾಸಕರು, ಸಂಸದರು, ಮಾಜಿ ಸಂಸದರು ಎಲ್ಲರ ಪಾಲ್ಗೊಳ್ಳುವಿಕೆ ಒಂದು ಉತ್ತಮವಾದಂಥ ಪರಿಣಾಮವನ್ನು ತರ್ತಾ ಇದೆ. ಹೀಗಾಗಿ ಇವತ್ತ ಮಂಗಳೂರಿನ ಪ್ರವಾಸದಲ್ಲಿದ್ದೀನಿ. ಧನ್ಯವಾದಗಳು.
ಈಗ ಸಿದ್ದರಾಮಯ್ಯ ಇದು ಮಾಡಿದ್ದಾರೆ, ಆದರೆ ಅವರು ರಾಜೀನಾಮೆ ಕೊಡ್ಲಿಕ್ಕೆ ಹೋಗ್ತಾ ಇಲ್ಲ ಈವರೆಗೂ. ಯಾಕಂದರೆ ಒಂದು ಕಡೆಯಿಂದ ಪ್ರತಿಪಕ್ಷಗಳು ಎಷ್ಟೇ ಒತ್ತಡ ಹಾಕಿದ್ರು, ಎಷ್ಟೇ ಹೋರಾಟಗಳು ನಡೆಸಿದ್ರು ಬರ್ತಾ ಇಲ್ಲ.
ಸಿದ್ದರಾಮಯ್ಯ ಹತ್ತು ದಿವಸದ ಹಿಂದಿನ ತನಕ ನನ್ನ ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಭ್ರಷ್ಟಾಚಾರ ಆಗಲಿ ಯಾವುದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಕೂಡ ಇಲ್ಲ ಅನ್ನುವಂಥ ಜಂಬವನ್ನು ಕಚ್ಕೊಂಡು ಮಾತನಾಡ್ತಾಯಿದ್ರು. ಆದರೆ ಮೈಸೂರಿನ ಮೂಡ ಹಗರಣದಲ್ಲಿ ರಾಜ್ಯಪಾಲರು ವಿಚಾರಣೆಗೆ ಅನುಮತಿಯನ್ನು ಕೊಟ್ಟಿದ ಮೇಲೆ ಇಡೀ ಕಾಂಗ್ರೆಸ್ ಪಾಟಲಂ ಅನವಶ್ಯಕವಾಗಿ ರಾಜಭವನ ಮತ್ತು ರಾಜ್ಯಪಾಲರ ವಿರುದ್ಧ ಅವಹೇಳನಕಾರಿ ಹೇಳಿಕೆಗಳನ್ನು ಕೊಟ್ಟು ಅವರ ವ್ಯಕ್ತಿತ್ವ ಮತ್ತು ಸಂಸ್ಕೃತಿಯನ್ನು ತೋರಿಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಉಚ್ಚ ನ್ಯಾಯಾಲಯದಲ್ಲಿ ಅದಕ್ಕೆ ಸವಾಲನ್ನು ಹಾಕಿ ಉಚ್ಚ ನ್ಯಾಯಾಲಯನ ಕದವನ್ನು ತಟ್ಟಿದರು. ಉಚ್ಚ ನ್ಯಾಯಾಲಯ ಎರಡೂ ಪಕ್ಷಗಳ ವಾದವನ್ನು ಆಲಿಸಿ ನ್ಯಾಯಾಧೀಶರು ರಾಜ್ಯಪಾಲರ ವಿಚಾರಣೆಯ ಕ್ರಮ ಸರಿಯಾಗಿದೆ ಅಂತ ಎತ್ತಿ ಹಿಡಿದ ಮೇಲೆ ಅವರ ಸಚಿವ ಸಂಪುಟದಲ್ಲಿ ಸದಸ್ಯರಾದಂಥ ಜಮೀರ್ ಏನು ಹೇಳ್ತಾರೆ ಅಂದರೆ, ಇದು ರಾಜಕೀಯ ಪ್ರೇರಿತ ನಿರ್ಣಯ ಅಂತ. ಅವರಿಗೆ ನ್ಯಾಯಾಲಯದ ಮೇಲೂ ಗೌರವ ಇಲ್ಲ. ಅಷ್ಟೇ ಅಲ್ಲ, ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ಕೂಡ ಅವರು ಕದ ತಟ್ಟಿದಾಗ ಜನಪ್ರತಿನಿಧಿ ನ್ಯಾಯಾಲಯ ಮೈಸೂರಿನ ಲೋಕಾಯುಕ್ತಿಗೆ ಇವರ ಮೇಲೆ ಎಫ್ I R ಮಾಡಬೇಕು ಅನ್ನುವಂಥ ಆದೇಶವನ್ನು ಹೊರಡಿಸಿದ ಮೇಲೆ ಕೂಡ ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯನವರು ಕೇವಲ ಸಂವಿಧಾನವನ್ನು ರಕ್ಷಣೆಯನ್ನು ಮಾಡ್ತೀವಿ, ಪ್ರಜಾಪ್ರಭುತ್ವದ ಆಶಯಗಳಂತೆ ನಡ್ಕೊಳ್ತೀವಿ, ನ್ಯಾಯಾಲಯದ ಆದೇಶಗಳಿಗೆ ತಲೆಬಾಗ್ತೀವಿ, ದೇಶದ ಕಾನೂನಿಗೆ ಗೌರವಿಸ್ತೀವಿ ಅನ್ನುವಂಥ ಮಾತುಗಳನ್ನು ನಾವು ನೋಡಿದ್ದೀವಿ. ಇದೇ ಸಿದ್ದರಾಮಯ್ಯ ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಬೆಂಗಳೂರಿನಿಂದ ಬಳ್ಳಾರಿಯವರೆಗೆ ನಮ್ಮ ಸರ್ಕಾರದ ವಿರುದ್ಧ ಪಾದಯಾತ್ರೆಯನ್ನು ಮಾಡಿದಾಗ ರಾಜೀನಾಮೆ ಕೊಡಬೇಕು ಅಂತ ಹೇಳಿದರು. ಸಿದ್ದರಾಮಯ್ಯನವರಿಗೆ ನಾನು ನೆನಪಿಸ್ಕೊಡ್ಲಿಕ್ಕೆ ಇಚ್ಛೆ ಪ ಇಷ್ಟೇನ ಪಡ್ತೀನಿ. ಸಿದ್ದರಾಮಯ್ಯನವರೇ, ಅಗೊತ್ತು ಹೇಳಿದ್ದು ಇವತ್ತು ನಿಮಗೆ ಉರುಳಾಗಿದೆ. ಆ ಮಾತನ್ನು ಬದ್ಧತೆಯಿಂದ ನೀವು ಇವತ್ತು ನಡ್ಕೊಳ್ತೀರಿ ಅನ್ನುವಂಥದ್ದನ್ನು ಕರ್ನಾಟಕದ ಜನತೆ ನಿಮಗೆ ನಲವತ್ತು ವರ್ಷ ರಾಜಕೀಯ ಸ್ಥಾನಮಾನ ಕೊಟ್ಟಿದೆ, ಎರಡು ಬಾರಿಗೆ ಮುಖ್ಯಮಂತ್ರಿಯನ್ನು ಕೊಟ್ಟಿದೆ. ಈಗ ಈ ಕರ್ನಾಟಕದ ಜನರ ಆಸೆಯಂತೆ ನೀವು ರಾಜೀನಾಮೆ ಕೊಡ್ತೀರ ಅನ್ನುವಂಥದ್ದು, ನಡ್ಕೊಳ್ತೀರ ಅನ್ನುವಂಥದ್ದನ್ನು ಹೇಳ್ತೀನಿ. ಆದರೂ ಕೂಡ ಭಂಡತನವನ್ನು ತೋರಿಸಿ ನಾನು ರಾಜೀನಾಮೆ ಕೊಡಲ್ಲ, ನನಗೆ ಅಲ್ಲಾಡಿಸ್ಲಿಕ್ಕೆ ಯಾರಲ್ಲಿಂದನೂ ಸಾಧ್ಯ ಇಲ್ಲ, ಇಂತಹ ಒಂದು ಉದ್ದಟತನ ಮತ್ತು ಹೊಂಬತನದ ಮಾತುಗಳು ಒಬ್ಬ ಪ್ರಬುದ್ಧ ರಾಜಕೀಯ ನೇತಾರರಿಗೆ ಶೋಭೆ ತರುವಂಥದ್ದಲ್ಲ. ಅಧಿಕಾರಕ್ಕಿಂತ ಜಾಸ್ತಿ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ತಾನು ನಡೆದ ಬಂದ ದಾರಿ ಮತ್ತು ತನ್ನ ಮೌಲ್ಯಗಳ ಮೌಲ್ಯಗಳನ್ನು ನಡ್ಸ್ಕೊಳ್ಬೇಕು. ನೀವು ಸಮಾಜವಾದಿ ಅಂತ ಹೇಳಿದ್ರಿ, ಇವತ್ತು ನಿಮ್ಮ ಸಮಾಜವಾದ ಎಲ್ಲಿದೆ? ಕಳೆದ ಹದಿನಾರು ತಿಂಗಳಿಂದ ಕರ್ನಾಟಕದಲ್ಲಿ ಸರ್ಕಾರ ಸಂಪೂರ್ಣವಾಗಿ ಕೊಲೆಗುಡುಕರನ್ನ ರಕ್ಷಣೆಯನ್ನು ಮಾಡ್ತಾಯಿದೆ. ದೀನದಲಿತ ಹಿಂದುಳಿದವರ ಹಣವನ್ನು ಅಲ್ಪಸಂಖ್ಯಾತರಿಗೆ ಹಂಚಿ ಓಲೈಕೆ ರಾಜಕಾರಣವನ್ನು ಮಾಡ್ತಾಯಿದ್ದೀರಿ. ಭ್ರಷ್ಟಾಚಾರ ನಿಮ್ಮ ಮಂತ್ರಿಗಳು ಪಾ ಶಾಮೀಲಾದರೂ ಕೂಡ ಮೀಸೆಗೆ ಮಣ್ಣಾದರೆ ಮಣ್ಣಾಗಲಿಲ್ಲ ಅನ್ನುವಂಥ ರೀತಿಯಲ್ಲಿ ನಿಮ್ಮ ರಾಜಕೀಯ ಹೇಳಿಕೆಗಳನ್ನು ನೋಡ್ತಾ ಇದ್ದೀವಿ. ಕರ್ನಾಟಕದ ಜನತೆ ಇಡೀ ರಾಷ್ಟ್ರದಲ್ಲಿಯೇ ಒಂದು ಸುಸಂಸ್ಕೃತಿ ರಾಜ್ಯ ಇದು. ಸುಸಂಸ್ಕೃತಿಯ ರಾಜ್ಯದಲ್ಲಿ ತಾವು ಇವತ್ತು ಅನೈತಿಕ ಅಂದರೆ ನೈತಿಕತೆಯನ್ನು ಮರೆತು ಒಂದು ಹೊಸ ಕೆಟ್ಟ ಸಂಸ್ಕೃತಿಯನ್ನು ಹುಟ್ಟು ಹಾಕ್ತಾ ಇದ್ದೀರಿ. ಮುಂದಿನ ಪೀಳಿಗೆ ಇತಿಹಾಸದಲ್ಲಿ ನಿಮ್ಮ ವ್ಯಕ್ತಿತ್ವಕ್ಕೆ ಮಸಿ ಬೀಳುವಂಥ ವ್ಯಕ್ತಿತ್ವ ಆಗ್ತದೆ. ಕೆಟ್ಟ ಸಂದರ್ಭಗಳಲ್ಲಿ ಉದಾಹರಣೆಯನ್ನು ಯಾರಾದರೂ ತಗೊಳ್ತಾರ, ಯಾರ್ದಾರು ಹೆಸರು ತಗೊಳ್ತಾರೆ ಅಂದರೆ ಸಿದ್ದರಾಮಯ್ಯನವ್ರ ಹೆಸರು ತಗೊಳ್ತಾರೆ. ಇದನ್ನು ನೀವು ಸ್ವಲ್ಪ ಅರಿತುಕೊಂಡು ತಕ್ಷಣವಾಗಿ ನೈತಿಕ ಹೊಣೆ ಹೊತ್ತು ಒಂದು ನಿಮಿಷವೂ ಕೂಡ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಬಾರದು, ರಾಜೀನಾಮೆ ಕೊಡಬೇಕು ಮತ್ತು ನಿಷ್ಪಕ್ಷಪಾತವಾಗಿ ವಿಚಾರಣೆಗೆ ಸಹಕರಿಸಬೇಕು ಅನ್ನುವಂಥದ್ದನ್ನು ರಾಜ್ಯದ ಏಳು ಕೋಟಿ ಜನರ ಅಪೇಕ್ಷೆಯಾಗಿದೆ. ಅಷ್ಟೇ ಅಲ್ಲ, ಭಾರತೀಯ ಜನತಾ ಪಕ್ಷ ಬೆಂಗಳೂರಿನಿಂದ ಮೈಸೂರಿನವರೆಗೆ ಜನಜಾಗೃತಿ ಯಾತ್ರೆಯನ್ನು ಮಾಡಿ ಇವತ್ತು ಇಡೀ ಕರ್ನಾಟಕದಲ್ಲಿ ಮೂಲೆ ಮೂಲೆಯಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದ ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರುಗಳು ನಿಮ್ಮ ವಿರುದ್ಧ ಜನಜಾಗೃತಿಯನ್ನು ಮಾಡೇ ಮಾಡ್ತಾರೆ. ಅಷ್ಟೇ ಅಲ್ಲ, ಇವತ್ತು ಇಡೀ ರಾಷ್ಟ್ರನೇ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮತ್ತು ಮುಖ್ಯಮಂತ್ರಿಯ ಭ್ರಷ್ಟಾಚಾರ ಯಾವ ಹಂತಕ್ಕೆ ತಲುಪಿದೆ ಅನ್ನುವಂಥದ್ದನ್ನು ಇವತ್ತು ಕೆಟ್ಟ ಚರ್ಚೆಯನ್ನು ಪ್ರಾರಂಭವಾಗಿದೆ. ಇಂಥ ಕೆಟ್ಟ ಚರ್ಚೆಗೆ ನೀವು ಆಸ್ಪದ ಕೊಡಬಾರ್ದು ಅನ್ನುವಂಥದ್ದನ್ನು ನನ್ನ ವಿನಂತಿ.
ಖೂಬಾ ಅವರೇ, ಈಗ
ಇದು ಮೀಡಿಯಾ ಸೃಷ್ಟಿ ಬಣ ರಾಜಕೀಯ. ಸಾಮಾನ್ಯವಾಗಿ ಒಂದು ಕುಟುಂಬದಲ್ಲಿ ಕೂಡ ಅನೇಕ ಅಭಿಪ್ರಾಯಗಳಲ್ಲಿ ಭಿನ್ನ ಭಿನ್ನವಾಗಿರ್ತವೆ. ಇದು ಇವತ್ತು ಇಡೀ ರಾಷ್ಟ್ರದಲ್ಲಿ ಮತ್ತು ಕರ್ನಾಟಕದಲ್ಲಿ ಕೂಡ ಬಿ ಜೆ ಪಿ ದೊಡ್ಡ ಪಕ್ಷವಾಗಿ ಬೆಳೆದಿದೆ. ಅನೇಕ ನಾಯಕರ ಅವರವರ ವೈಯಕ್ತಿಕ ವಿಚಾರಗಳ ಅನುಭವದ ಆಧಾರದ ಮೇಲೆ ಚರ್ಚೆಯನ್ನು ಮಾಡ್ತಾರೆ. ಅದಕ್ಕೆ ಭಿನ್ನಮತಿ ಅನ್ನುವಂಥದ್ದು ಅವಶ್ಯಕತೆ ಇಲ್ಲ, ಬಣ ರಾಜಕೀಯ ಅನ್ನುವಂಥ ಅವಶ್ಯಕತೆ ಇಲ್ಲ. ನಾವೆಲ್ಲರ ಒಗ್ಗಟ್ಟಿನಿಂದ ಈ ಕಾಂಗ್ರೆಸ್ಸು ಮತ್ತು ಸಿದ್ದರಾಮಯ್ಯನನ್ನು ಇಳಿಸುವಂಥದ್ರಲ್ಲಿ ಎಲ್ಲರೂ ಸಕ್ರಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ, ಮುಂದೆ ಕೂಡ ಮಾಡ್ತೀವಿ.
ಈಗ ಯತ್ನಾಳ್ ಅವರು ಮತ್ತೆ ಸಭೆ ಸೇರಿದ್ರು, ಬೆಂಗಳೂರಲ್ಲಿ ಸಭೆ ಆಯಿತು.
ಸ್ವ ಸ್ವತಃ ನಿನ್ನೆ ದಾವಣಗೆರೆಯಲ್ಲಿನೇ ಅವ್ರು ಹೇಳಿದ್ದಾರೆ, ನಾವು ಭಿನ್ನಮತಿಯರಲ್ಲ, ನಾವು ಬಣ ರಾಜಕೀಯದವರಲ್ಲ. ಅವ್ರು ಸ್ವತಃನೇ ಸ್ಟೇಟ್ಮೆಂಟ್ ನಿಮ್ಮ ಮೀಡಿಯಾದಲ್ಲಿ ಬಂದಿದೆ ಇವತ್ತು
ವಿಜ್ ಅಲ್ಲಲ್ಲ, ವಿಜಯೇಂದ್ರನ ವಿರುದ್ಧವೇ ಈ ಒಂದು ಗುಣ ರಾಜಕೀಯ ನಡೀತಾ ಇದೆ.
ನೋಡಿ. ಯಾರ ವಿರುದ್ಧವೂ ಅಲ್ಲ, ಪ್ರತಿಯೊಬ್ಬರಲ್ಲಿ ಕೊರತೆಗಳಿರ್ತವೆ, ಸರಿಪಡಿಸ್ಕೊಳ್ಳುವಂಥದ್ದು ಎಲ್ಲರೂ ಹೇಳ್ತಾರೆ, ಅವರವರ ಜವಾಬ್ದಾರಿಗೆ ಅನುಗುಣವಾಗಿ ಸರಿಪಡಿಸ್ಕೊಳ್ತಾರೆ. ಇದೇ ಒಂದು ರಾಜಕೀಯ ಪ್ರಕ್ರಿಯೆ, ಇದೇ ಒಂದು ರೀತಿಯಲ್ಲಿ ಮುಂದೆ ಸಾಗ್ತದೆ ಮತ್ತು ಇದರಲ್ಲೇ ರಿಫೈನ್ಮೆಂಟ್ ಆಗ್ತದೆ, ಸುಧಾರಣೆ ಆಗ್ತದೆ.
ಈಗ ಈ ಈ ಈ ಥರದ ಸಭೆಗಳು ಬೇರೆ ಬೇರೆ ಕಡೆ ನಡೀತಾ ಇದೆ.
ಸಭೆಯಲ್ಲಿ ಮಾಡೇ ಇಲ್ಲ
ಎಲ್ಲ ಸಭೆ ಮಾಡಿದ್ದಾರೆ. ಈಶ್ವರಪ್ಪರ ಮನೆ ಮನೆ ಆಗಿದೆ, ಮತ್ತೆ ಬೆಂಗಳೂರಲ್ಲಿ ಆಗಿದೆ,
ಅವರು. ರಾಜಕೀಯ ಬಿಟ್ಟು ಪಂಚಮಶಾಲಿ ಮತ್ತು ಕುರುಬ ಸ ಅದೇ ಅದೇ ಕುರುಬ ಸಮಾಜದ್ದು ಸಮಾಜದ ಜಾಗೃತಿಗೋಸ್ಕರ ಮಾಡಿದ್ದಾರೆ ಅಂತ ನಾನು ಪತ್ರಿಕೆಯಲ್ಲಿ ಓದಿದ್ದೇನೆ.
ಕುಮಾರ್ ಬಂಗಾರಪ್ಪ ಅವ್ರ ಮನೇಲಾಗಿದೆ, ಸಿದ್ದೇಶ್ವರವರ ಸಭೆ.
ಅದೇ ರಾಜಕೀಯ ಪಕ್ಷ ಹೊರ ಹುಟ್ಟಾಕ್ತಾ ಇಲ್ಲ ಅಥವಾ ಬಿ ಜೆ ಪಿಲಿಂದ ಹೊರಗೆ ಹೋಗ್ತಾ ಇಲ್ಲ.
ಸಮಾಜದ ಅವರವ್ರದ್ದು ಸಮಸ್ಯೆಗಳಿಗೆ ಚರ್ಚೆನ ಮಾಡ್ಕೊಳ್ತಾ ಇದ್ದಾರೆ. ಅದು ಎಲ್ಲರಿಗೆ ಒಂದು ಅಧಿಕಾರ ಇದ್ದೇ ಇರ್ತದೆ. ಅದನ್ನು ಅದನ್ನು ತಡೀಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
ಸರಿ, ನಿರ್ಮಲಾ ಸೀತಾರಾಮನ್ ಸೇರಿದಂತೆ ನಾಲ್ಕು ಜನ ಮಾಡಿದ್ದಾರೆ. ಅದು ಏನು ಹಾಗೆ ಯಾಕೆ?
ನೋಡಿ, ಅದೇ ಈಗ ಮುಖ್ಯಮಂತ್ರಿಗಳು ಇಲ್ಲ ಎಫ್ ಐ ಆರ್ ಆಗಿದೆ, ನಿರ್ಮಲಾ ಸೀತಾರಾಮನ್ ಕೂಡ ರಾಜೀನಾಮೆ ಕೊಡಬೇಕು. ಮುಖ್ಯಮಂತ್ರಿಗಳು ಭ್ರಷ್ಟಾಚಾರ ಮಾಡಿದರಂತೆ ಸ್ವತಃ ಪರೋಕ್ಷ ಒಪ್ಪಿದಂಥ ಸ್ಟೇಟ್ಮೆಂಟ್ ಇದನ್ನು. ಸೀತಾರಾಮನವರು ಕೇಂದ್ರ ಸರ್ಕಾರದ ಆರ್ಥಿಕ ಸಚಿವರಾಗಿ ಪ್ರತಿಯೊಂದು ರಾಜಕೀಯ ಪಕ್ಷಕ್ಕೆ ದೇಣಿಗೆ ಪಡುವಂಥ ಸಂಪೂರ್ಣವಾದಂಥ ಹಕ್ಕಿದೆ. ಮತ್ತು ರಾಜಕೀಯ ಪಕ್ಷಗಳು ಜನರ ಕೊಟ್ಟಿದಂಥ ದೇಣಿಗೆ ಹಣದ ಮೇಲೇ ಜನ ಅವರ ಚಟುವಟಿಕೆಗಳನ್ನು ನಡೀತವೆ. ಭಾರತ ಸರ್ಕಾರ ಎಲೆಕ್ಷನ್ ಬಾಂಡು ಅಂದರೆ ಒಂದು ದೇಣಿಗೆ ರೂಪದಲ್ಲಿ ತಗೊಳ್ಳೋಂಥದ್ದು ಬಾಂಡು. ಅದು ಕೇವಲ ಭಾರತೀಯ ಜನತಾ ಪಕ್ಷಕ್ಕೆ ಮಾತ್ರ ಸೀಮಿತ ಅಂತ ಏನದು ಬಾಂಡ್ ಅಲ್ಲ. ಈ ಬಾಂಡಿನಿಂದ ಭಾರತೀಯ ಜನತಾ ಪಕ್ಷಕ್ಕೂ ಹಣ ದೇಣಿಗೆ ಬಂದಿದೆ, ಕಾಂಗ್ರೆಸ್ಸು ಪಡೆದುಕೊಂಡಿದೆ, C P I C P M ಪಡೆದುಕೊಂಡಿದೆ, ಅನೇಕ ಕ್ಷೇತ್ರ ಪಕ್ಷಗಳು ಪಡೆದುಕೊಂಡಿದ್ದಾವೆ. ಇದರ ಅರ್ಥ ಗೊತ್ತು, ಅವ್ರ ಪಕ್ಷದವರು ಎಲ್ಲ ರಾಜೀನಾಮೆ ಕೊಡ್ತಾರ? ಎಂಥ ಕೆಟ್ಟ ವಿಚಾರವನ್ನು ಹೋಲಿಕೆಯನ್ನು ಮಾಡ್ಕೊಳ್ತಾ ಇದ್ದೀರಿ ಸಿದ್ದರಾಮಯ್ಯನವರು ನೀವು, ಸರಿಯಲ್ಲ ಇದನ್ನು.
ಎಫ್ ಐ ಆರ್ ಮಾಡಿದ ಉದ್ದೇಶ ಏನಿರ್ಬೋದು?
ಕತ್ತೆಗೆ ಕುದುರೆಗೆ ನೀವು ಹೋಲಿಕೆ ಮಾಡೋಂಥದ್ದಲ್ಲ. ಎಫ್ ಐ ಆರ್ ಬಂದಿದೆ, ಅದಕ್ಕೆ ಸ್ಪಷ್ಟೀಕರಣ ನೋಟಿಸ್ ಕೊಟ್ಟಿದ್ದಾರೆ ಅಂತ ಪೇಪರಲ್ಲಿ ಓದಿದ್ದೀನಿ, ಸ್ಪಷ್ಟೀಕರಣ ಕೊಡ್ತಾರೆ, ನ್ಯಾಯಬದ್ಧವಾಗಿದೆ. ಏನು ಅವ್ರದ್ದನ್ನು ಪಾಕೆಟಲ್ಲಿ ತೊಗೊಂಡಿದ್ದಾರಾ, ವ್ಯಕ್ತಿಗತ ತೊಗೊಂಡಿದ್ದಾರಾ? ಸಿದ್ದರಾಮಯ್ಯನವರು ಸ್ವತಃ ಇಲ್ಲಿ ತಮ್ಮ ಕುಟುಂಬಕ್ಕೆ ಲಾಭ ಮಾಡಿಕೊಳ್ಳೋ ರೀತಿಯಲ್ಲಿ ಮುಖ್ಯಮಂತ್ರಿ ಸ್ಥಾನದ ಪ್ರಭಾವವನ್ನು ಬಳಸಿದ್ದಾರೆ ಅನ್ನುವಂಥದ್ದನ್ನು, ಇದು ವ್ಯಕ್ತಿಗತ ಲ ಭ್ರಷ್ಟಾಚಾರದ ಲಾಭ. ಅಲ್ಲೇನಿದೆ, ಅಲ್ಲಿ ಎಲ್ಲವೂ ಯಾವ ದೇಣಿಗೆ ಕೊಟ್ಟವ್ರೆ, ರಿಸಿ ತೊಗೊಂಡಿದ್ದವ್ರೆ, ಯಾವ ಪಕ್ಷ ಕೊಟ್ಟಿದ್ದೀವಿ ಅಂತ ಬಹಿರಂಗಪಡಿಸ್ಕೊಂಡಿದ್ದಾರೆ. ಆ ಪಕ್ಷಗಳು ಕೂಡ ಅವರವರ I T ರಿಟರ್ನ್ಸ್ನಲ್ಲಿ ತೋರಿಸ್ಕೊಂಡಿದ್ದಾರೆ. ಎಲ್ಲ ಪಾರದರ್ಶಕತೆ, ಇಲ್ಲಿ ಭ್ರಷ್ಟಾಚಾರ ಅನ್ನುವಂಥದ್ದು ಮಾತೇ ಅಲ್ಲ. ಧನ್ಯವಾದ.
Thank you sir.